ಹಲೋ ಎಲ್ರಿಗೂ ನಮಸ್ಕಾರ. ಆ, ಇವತ್ತು ಕೂಡ ವಿಡಿಯೋ ಇದು ನ್ಯೂ ಕಸ್ಟಮರ್ಸ್ದೇನೆ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಇವರಿಲ್ಲೇ ನಮ್ಮ ಮನೆ ಹತ್ರನೇ, ಅಂದರೆ ಒಂದು ಸ್ವಲ್ಪ ಒಂದು ಒಂದು ಹಳ್ಳಿ ಪಕ್ಕದ ಹಳ್ಳಿಯವರು ಕೊಟ್ಟೋದ್ರು ಬಂದು. ಇದನ್ನು ನಾನು ಕಟಿಂಗ್ ಮಾಡ್ತಾ ಇದ್ದೀನಿ. ಇದು ಬ್ಲೌಸ್ ಇಟ್ಬಿಟ್ಟೆ ಕಟಿಂಗ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇವ್ರು ತುಂಬ ಸಣ್ಣ ಇದ್ದಾರೆ. ಮತ್ತು ಇದಕ್ಕಿಂತ ಹಾಫ್ ಇಂಚ್ ಅವ್ರು ಪ್ರೆಗ್ನೆಂಟ್ ಇರೋದ್ರಿಂದ ಹಾಫ್ ಇಂಚ್ ಲೂಸಿಂಗ್ ಹೇಳಿದ್ದಾರೆ. ಇಲ್ಲಿ ತೋ ಇದು ಮತ್ತೆ ಇನ್ನೊಂದು ಹೇಳಬೇಕು, ಇದು ಬಂದು boat neck work ಮಾಡಿಸಿದ್ದಾರೆ, ಬ್ಯಾಕಲ್ಲಿ boat neck work ಮಾಡಿಸಿದ್ದಾರೆ. ಇದು ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ತೋಳನ್ನು ಏನು ಫ್ಲವರ್ಸ್ ಮಾಡಿಸಿದ್ದಾರೆ ಇವರು. ತೋಳಿನ ಉದ್ದ ಹಾಫ್ ಇಂಚ್ ಕೆಳಗಡೆ ಬಿಟ್ಬಿಟ್ಟು ಹಾಫ್ ಇಂಚ್ ಬಿಡ್ತಾ ಇದ್ದೀನಿ ನಾನು. ನೋಡಿ, ನಾಲ್ಕು ಲೇಯರ್ಗಳು ಹಾಫ್ ಇಂಚ್ ಬಿಟ್ಬಿಟ್ಟು ಎಷ್ಟು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ನೋಡಿ, ಇದು ಎಷ್ಟಿದೆಯೋ ತೋಳಿನ ಉದ್ದ ಅಷ್ಟೇ ಇಟ್ಕೊಬೇಕು ಅಂತ ಇದ್ದಾರೆ. ಇಲ್ಲಿ ಮಾರ್ಕ್ ಮಾಡಿ ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಏನಿದೆಯೋ ಮಾರ್ಕ್ ಮಾಡಿಬಿಟ್ಟು ಕರೆಕ್ಟಾಗಿ ಅಲ್ಲಿಂದ ಹಾಫ್ ಇಂಚ್ ಮಾರ್ ಮೇಲ್ಕ್ ಮಾಡ್ಕೊಳ್ಳಿ. ಮತ್ತು ಇದೂ ಅಷ್ಟೇ ಹಿಂಗೆ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಲೂಸಿಂಗ್ ಹೇಳಿದ್ದಾರೆ ನೋಡಿ, ಇಷ್ಟು ಮಾತ್ರನೇ ಲೂಸಿಂಗ್ ಕೊಡ್ತಾ ಇದ್ದೀನಿ, ಸ್ವಲ್ಪ ಲೂಸಿಂಗ್ ಕೊಡ್ತಾ ಇದ್ದೀನಿ ನೋಡಿ, ಇಷ್ಟು ಲೂಸಿಂಗ್ ಕೊ ಅವ್ರು ಏನು ಸ್ಟಿಚಿಂಗ್ ಇದೆಯೋ ಅಲ್ಲಿಗೆ ಮಾರ್ಕ್ ಹಾಕಿದ್ದೀನಿ. ಎಷ್ಟು ಡೌನಿಂಗ್ ಇಟ್ಟಿದ್ದಾರೆ ಅಂತ ನೋಡೋಣ. ಮೂರುವರೆ ಕಾಮನ್ ಆಗಿ ಮೂರುವರೆ ಅಥವಾ ನಾಲ್ಕು ಇಂಚು ಡೌನಿಂಗ್ ಕೊಟ್ಟಿರ್ತಾರೆ ನೋಡಿ. ಇಲ್ಲಿ ಅವ್ರಿಗೆ ಬೇಕಾಗಿರೋಂತಹ ಲೈನ್ ನೋಡಿ, ಇದು ಅವ್ರಿಗೆ ಬೇಕಾಗಿರೋಂತಹ ಇಷ್ಟು ಬ್ಲೌಸ್ ಲೆಂತ್ ಬೇ ತೋಳಿನ ಲೆಂತ್ ಬೇಕಾಗಿದೆ. ಎಷ್ಟಿದೆ ರೆಡಿ ನೋಡೋಣ. ಒಂದು ಇಂಚ್ ಲೆಸ್ ಮಾಡಬೇಕಿದ್ರೊಳಗೆ ಹನ್ನೊಂದು ಹತ್ತುವರೆ ಹತ್ತುವರೆ ಹನ್ನೊಂದುವರೆ ಇದೆ. ಹತ್ತುವರೆ ಅವ್ರದ್ದು ಬ್ಲೌಸ್ ಲೆಂತ್ ಬಂದು ಹತ್ತುವರೆ ರೆಡಿ. ಇಷ್ಟಕ್ಕೆ ಅವರು ಇಟ್ಟಿರೋಂತಹ ಡೌನಿಂಗ್ ಮೂರುವರೆ ಮೂರುವರೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಓಕೆ, ಮೂರುವರೆ ಡೌನಿಂಗ್ ಇಟ್ಟರೆ ಓಕೆ ಸಾಕಾಗುತ್ತೆ. ಮತ್ತು ಅವ್ರಿಗೆ ಬೇಕಾಗಿರೋದು ನೋಡಿ ಇಲ್ಲಿಗೆ, ಇಲ್ಲಿ ಕಟಿಂಗ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳೋಣ ನೋಡಿ, ಈ ಥರ ಒಂದು ಶೇಪ್ ಕೊಟ್ಕೊಳ್ಳೋಣ. ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇಲ್ಲಿ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟು ನಾವು ಇಲ್ಲ. ಇದನ್ನು ನೀಟಾಗಿ ಕಟಿಂಗ್ ಮಾಡ್ಕೊತಾ ಇದ್ದೀನಿ. ಮತ್ತು ಫ್ರಂಟು ಬ್ಯಾಕು ಎಲ್ಲ ನೋಡ್ಕೊಳ್ಳಿ ಫಸ್ಟು. ತೋಳನ್ನು ಮೇಯ್ನ್ ಬಟ್ಟೆನೇ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ದಪ್ಪ ಆದರೂ ಇರಲಿ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ ಇಲ್ಲಿ ನಾನು.
ತೋಳ್ ಕಟಿಂಗ್ ಆಯಿತು. ಈಗ ಬಾಡಿ ಕಟಿಂಗನ್ನು ಮಾಡೋಣ. ನಾನಿಲ್ಲಿ ಲೈನಿಂಗ್ ಕಟಿಂಗ್ ಮಾಡ್ತಾ ಇಲ್ಲ, ಮೇಯ್ನ್ ಬಟ್ಟೆನೇ ಕಟಿಂಗ್ ಮಾಡ್ತಾ ಇದ್ದೀನಿ. ಇಲ್ಲಿ ಬ್ಲೌಸ್ ಲೆಂತ್ ಬಂದು ಬೋಟ್ನೆಕ್ ಕೊಟ್ಟಿದ್ದಾರೆ. ಇಲ್ಲಿ ಬಂದು ಫ್ರಂಟ್ ಫ್ರಂಟ್ ಇಲ್ಲಿದೆ. ಚೆಸ್ಟ್ ಬಂದು ನೋಡಿ ಸೆಂಟರ್ಗೆ ನಾವು ಇದು ಡೋರಿಯನ್ನು ಇಡಬೇಕು, ಡೋರಿ ಕೊಟ್ಟಿದ್ದಾರೆ. ಇಲ್ಲಿ ನಾನು ಫ್ರಂಟು ಬ್ಯಾಕು ಈ ಕಡೆ ಕಟ್, ಫ್ರಂಟ್ ಈ ಕಡೆ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು, ಇಲ್ಲಿ ಕೊಟ್ಟಿದ್ದಾರೆ. ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಬೇಕು. ಬ್ಲೌಸ್ ಲೆಂತ್ ನನಗೆ ಗೊತ್ತಿಲ್ಲ ಕರೆಕ್ಟ್ ಆಗುತ್ತಾ ಇಲ್ವಾ ಅಂತ, ಯಾಕಂದರೆ ತುಂಬ ಕಡಿಮೆ ಇದೆ ಅನ್ನಿಸ್ತಾ ಇದೆ ಇದು ಬ್ಲೌಸ್ ಲೆಂತು. ಏನು ಅಳತೆ ಕೊಟ್ಟಿದ್ದಾರೆ ಅದಕ್ಕೆ ಇವರಿಷ್ಟೇ ಹೇಳಿದ್ರು. ಬ್ಲೌಸ್ ಲೆಂತು ಇಟ್ಕೊಂಡು ಕರೆಕ್ಟಾಗಿದೆ ಫ್ರೆಂಡ್ಸ್. ಇಲ್ಲಿಗೆ ಸ್ಟಿಚಿಂಗ್ ಇದನ್ನು ಕೂಡ ನಾನು ಇಲ್ಲೇನು ಇದಿದೆ ಇದನ್ನು ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಇಲ್ಲಿ ಕಟ್ ಮಾಡಿಬಿಟ್ರೆ ತುಂಡಾಗೋ ಚಾನ್ಸಸ್ ಇರುತ್ತೆ ಬ್ಲೌಸು. ಹಂಗಾಗಿ ನಾನು ನೋಡಿ ಇಷ್ಟು ಬೇಕು ಅವ್ರಿಗೆ. ಇಲ್ಲಿಗೆ ರೆಡಿ ಟು ಸ್ಟಿಚ್ ಬೇಕಾಗಿರೋದ್ರಿಂದ ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇಷ್ಟು ಬಂದು ನಮ್ಮದು ಮಾರ್ಜಿನ್ಗೆ ಹೋಗುತ್ತೆ, ಎಷ್ಟಿದೆಯೋ ಅಷ್ಟನ್ನೇ ಇಟ್ಕೊತಾ ಇದ್ದೀನಿ. ಇಲ್ಲಿ ಇಲ್ಲಿ ನಾವು ಏನು ಅವ್ರು ಕಟ್ಟಿಂಗಿಗೆ ಕೊಟ್ಟಿದ್ದಾರೆ ಅಲ್ಲಿಂದ ಹಾಫ್ ಇಂಚ್ ಮೇಲ್ಗಡೆಗೆ ನಾವು ಕಟ್ಟಿಂಗನ್ನು ಮಾಡ್ಕೊಬೇಕಾಗುತ್ತೆ. ಚೆಸ್ಟ್ ಬಂದು ನೋಡ್ಕೊಳ್ಳೋಣ. ಫಸ್ಟು ಸ್ಟೆ ಚೆಸ್ಟ್ ನೋಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ. ಇದು ಕೂಡ front normal back boat ನೆಕ್ಕೆ ಆಗಿರೋದ್ರಿಂದ ಕರೆಕ್ಟಾಗೇ ಇರುತ್ತೆ. ಇದು ಸೇಮ್ ಇದೇ ಥರನೇ ಬರುತ್ತೆ ಫ್ರೆಂಡ್ಸ್, ಯಾವುದೇ ಚೇಂಜಸ್ ಇರಲ್ಲ. ನೋಡ್ಕೊಳ್ಳಿ ಚೆಸ್ಟ್ ಎಷ್ಟಿದೆ ಅಂತ. ಒಂಬತ್ತೂವರೆ, ಅವರು ಒಂದು ಹಾಫ್ ಇಂಚ್ ಲೂಸಿಂಗ್ ಇಡಿ ಅಂದಿದ್ದಾರೆ, ಹತ್ತು ಇಂಚಿಗೆ ತೊಗೊಬೇಕಾಗತ್ತೆ ನಾವು. ಬ್ಯಾಕಲ್ಲಿ ಒಂಬತ್ತುವರೆನೇ ತೆಗೆದುಕೊಳ್ಳೋಣ, ಯಾಕಂದರೆ ಕರೆಕ್ಟಾಗಿ ಸೆಂಟ್ರಿಗೆ ಇಟ್ಕೊತಾ ಇದ್ದೀನಿ ನಾನು.
ಗುಂಡ್ಪಿನ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಏನಾಗುತ್ತೆ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಇಲ್ಲೂ ಕೂಡ ಗುಂಡ್ಪಿನ್ ಹಾಕ್ಕೊತಾ ಇದ್ದೀನಿ. ಯಾವುದೇ ನೆಕ್ಕನ್ನು ಯಾವುದೇ ಥರ ಕಟ್ ಮಾಡಬೇಡಿ. ನಾನು ಇಲ್ಲಿ ಒನ್ ಸೈಡೆಡ್ ಫೂಟ್ ಹಾಕ್ಕೊತೀನಿ, ನೀಟಾಗಿ ಎಡ್ಜಿಗೆ ಸ್ಟಿಚ್ ಮಾಡ್ಕೊತೀನಿ. ಚೆಸ್ಟ್ ಬಂದು ಹತ್ತು ಇಂಚ್ ಇರೋದ್ರಿಂದ ಒಂಬತ್ತುವರೆವರೆಗೂ ನಾನು ಆರ್ಮೋಲ್ ಏನು ಒಂಬತ್ತುವರೆ ತೊಗೊತೀನಿ. ಏನನ್ನ ಬ್ಯಾಕ್ ಪಾರ್ಟು ಒಂಬತ್ತುವರೆ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ. ಇದನ್ನು ಒಂದು ಲೈನ್ ಎಳ್ಕೊಳ್ಳೋಣ. ಇಲ್ಲೂ ಅಷ್ಟೇ ನೀಟಾಗಿ ನೋಡಿ, ಇಲ್ಲಿ ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಎಡ್ಜು ಕರೆಕ್ಟಾಗಿರಲಿಲ್ಲ ಅನ್ನೋ ಕಾರಣಕ್ಕೆ ನೀಟಾಗಿ ಪ್ರೆಸ್ಸಿಂಗ್ ಮಾಡಿಕೊಂಡು ಗುಂಡ್ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಬರಲಿ ಅನ್ನೋ ಕಾರಣಕ್ಕಷ್ಟೇ, ಇನ್ನೇನಿಲ್ಲ, ನೋಡ್ಕೊಳ್ಳಿ. ಈಗ ಚೆಸ್ಟ್ ಬಂದು ಬ್ಯಾಕಲ್ಲಿ ಬ್ಲೌಸ್ ಲೆಂತು ನಾನು ಇಲ್ಲಿ ತಗೊಂಡಿದ್ದೀನಿ. ಇಷ್ಟು ಬೇಕು ಬ್ಲೌಸ್ ಲೆಂತು. ಅವ್ರದ್ದು ಬ್ಲೌಸಿನ ಉದ್ದ ಬಂದು ರೆಡಿ ಹದಿಮೂರು ಇಂಚಿದೆ ಫ್ರೆಂಡ್ಸ್, ಹದಿಮೂರು ಇಂಚಿದೆ. ಹಂಗಾಗಿ ನಾನು ಹದಿನಾಲ್ಕು ಇಂಚನ್ನು ತೆಗೆದುಕೊಂಡಿದ್ದೀನಿ ಬ್ಲೌಸ್ ಉದ್ದ. ಎದೆ ಸುತ್ತಳತೆ ಬಂದು ಹತ್ತು ಒಂಬತ್ತುವರೆ ಇದೆ. ಅವ್ರು ಹಾಫ್ ಇಂಚ್ ಎಕ್ಸ್ಟ್ರಾ ಹೇಳಿದ್ರು, ಹತ್ತು ಇಂಚು ರೆಡಿ. ಈಗ ಹತ್ತು ಇಂಚು ಮಾಡಬೇಕು. ಹಂಗಾಗಿ ನಾನು ಒಂಬತ್ತುವರೆಗೆ ತೊಗೊತಾ ಇದ್ದೀನಿ. ಯಾಕಂದರೆ ಬ್ಯಾಕಲ್ಲಿ ಬೋಟ್ ನೆಕ್ ಆಗಿರೋದ್ರಿಂದ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಒಂಬತ್ತುವರೆ ತೊಗೊತಾ ಇದ್ದೀನಿ. ಹತ್ತು ಇಂಚಿಗೆ ಲೆಕ್ಕಕ್ಕೆ ನಾನು ಇಟ್ಕೊತಾ ಇರೋದ್ರಿಂದ ಒಂಬತ್ತುವರೆ ತೊಗೊತಾ ಇದ್ದೀನಿ. ಅದನ್ನು ಕ್ಲೀನಾಗಿ ಒಂದು ಲೈನ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಇಲ್ಲಿ ನಾವು ನೆಕ್ಕನ್ನು ಯಾವುದೇ ಇದು ಮಾಡೋ ಅಷ್ಟಿಲ್ಲ, ಏನೂ ಮಾಡೋ ಅಷ್ಟಿಲ್ಲ ನೆಕ್ಕು. ಅಂದರೆ ಅವ್ರು ಆಲ್ರೆಡಿ ರೆಡಿ ಕೊಟ್ಟಿರೋದ್ರಿಂದ ನಾವೇನು ಮಾಡೋ ಅಷ್ಟಿಲ್ಲ, ರೆಡಿ ಆಲ್ರೆಡಿ ಕೊಟ್ಬಿಟ್ಟಿದ್ದಾರೆ ಅವರು. ತುಂಬ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಕಡಿಮೆ ಆಗಿಬಿಟ್ರು ಕೂಡ ವರ್ಕ್ ಮಾಡಿಸ್ಕೊಂಬಂದು ಕೊಟ್ಟಿರ್ತಾರೆ, ಅವಾಗ ತುಂಬಾ ಅವರು ಬೇಜಾರು ಮಾಡ್ಕೊತಾರೆ, ನಮಗೂ ಕೂಡ ಕರೆಕ್ಟಾಗಿ ಬರಲಿಲ್ಲ ಅಂದ್ರೆ ಬೇಜಾರಾಗ್ತಾ ಇರುತ್ತೆ. ಹಂಗಾಗಿ ನೋಡಿ, ಇಲ್ಲಿ ನಾನು ಗುಂಡ್ಪಿನನ್ನು ಹಾಕ್ಕೊಂಡಿದ್ದೀನಿ. ಇದು ನಮಗೆ ಬೇಕಾಗಿರೋಂತಹ ರೆಡಿ ಎಷ್ಟು ಬೇಕು ಅದು ಒಂಬತ್ತುವರೆ, ಹತ್ತಿಂಚು ಅವ್ರದ್ದಿರೋದು ಎದೆ ಸುತ್ತಳತೆ. ನಾನು ಒಂಬತ್ತುವರೆ ತೆಗೆದುಕೊಂಡಿದ್ದೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ ಇದು.
ಮತ್ತು ಈ ಕಡೆದು ಕೂಡ ನಾವೇನು ಮಾಡಬೇಕಾಗುತ್ತೆ, ಈ ಕಡೆದು ತೊಗೊಬೇಕಾಗುತ್ತೆ. ಕೇರ್ಫುಲ್ಲಾಗಿ ನೋಡಿಕೊಂಡು ತೊಗೊಬೇಕು. ಇಲ್ಲಿ ನಾನು ನೆಕ್ ಯಾವುದೇ ರೀತಿ ತಗೊಳ್ಳೋ ಅಷ್ಟಿಲ್ಲ, ಅವ್ರು ಆಲ್ರೆಡಿ ತೊಗೊಂಬಿಟ್ಟಿದ್ದಾರೆ. ರೆಡಿ ಏನಿರುತ್ತೋ ಸ್ಟಿಚ್ ಅಷ್ಟು ಮಾಡಬೇಕಾಗುತ್ತೆ ನಾವು. ನೆಕ್ ಬಂದು ನಾಲ್ಕೂವರೆ ಇಟ್ಟಿದ್ದಾರೆ ಫ್ರೆಂಡ್ಸ್, ನಾಲ್ಕೂವರೆ ನೆಕ್ ಅಗಲ ಇದೆ. ಇಲ್ಲಿಂದ ಬಂದು ನಾನು ತೆಗೆದುಕೊತಾ ಇದ್ದೀನಿ ಎರಡೂವರೆ ಇಂಚಸ್ ರೆಡಿ, ಎರಡೂವರೆ ತಗೊತಾ ಇದ್ದೀನಿ. ಇಲ್ಲಿಂದ ನಾನು ತಗೊತಾ ಇದ್ದೀನಿ. ಆರ್ಮೋಲ್ ಅದರೊಳಗೆ ಎಷ್ಟಿದೆಯೋ ಅವ್ರು ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಎಷ್ಟಿದೆಯೋ ಅಷ್ಟನ್ನು ತೆಗೆದುಕೊಳ್ಳೋಣ. ಸಿಕ್ಸ್ ಇಂಚಸ್ ಇದೆ. ಆರು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಡೋಣ. ಇಲ್ಲಿಂದ ಒಂದು ಇಂಚ್ಗೆ ನೋಡಿ, ಒಂದು ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ನೀವು ಹೇಳ್ತಿರ್ತೀರ ಒಂದಕ್ಕೆ ಒಂದು ಇಂಚ್ ಹಾಕ್ಕೊತೀರಾ, ಒಂದಕ್ಕೆ ಒಂದೂವರೆ, ಒಂದು ಕಾಲೆಲ್ಲ ಹಾಕ್ಕೊತೀರಾ ಅಂತ. ನೋಡಿ, ಇಲ್ಲಿ ಒಂದು ಸ್ವಲ್ಪ ಸ್ಲೋಪ್ ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಸ್ಲೋಪ್ ಕೊಟ್ಟಿದ್ದೀನಿ. ಇದು ನಮಗೆ ರಿಯಲ್ ಆಗಿ ಬೇಕಿರೋದು. ಒಂದು ಸ್ವಲ್ಪ ಒಂದು ಕಾಲು ಇಂಚಸ್ ಈ ಥರ ನೀಟಾಗಿ ಮಾಡಿದಾಗ ನಿಮಗೆ ಫಿನಿಶಿಂಗ್ ಅನ್ನೋ ಚೆನ್ನಾಗಿ ಬರುತ್ತೆ. ಈ ಥರ ಕೊಟ್ಕೊಳ್ಳಿ, ತುಂಬ ಜಾಸ್ತಿನೂ ಬೇಡ ಕಡಿಮೆನೂ ಬೇಡ, ಈ ಥರ ಮಾಡ್ಕೊಳ್ಳಿ. ಅವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಇಲ್ಲಿ ಆಲ್ರೆಡಿ ನಾನು ಸ್ಲೋಪ್ ಕೊಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಬ್ಯಾಕಲ್ಲಿ. ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಇಲ್ಲಿ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗ್ಬಿಟ್ಟು ರೆಡಿ ನಮ್ಮದು ಎಷ್ಟು ಸಿಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಅಳತೆ ಏನು ಇದೆ ಅಷ್ಟು ಬಂತು ಅಂದರೆ ರೆಡಿ ನಮ್ಮದು. ನೋಡಿ, ಕರೆಕ್ಟಾಗಿ ಎಲ್ಲಿಗೆ ಬರಬೇಕಿತ್ತು ಅಷ್ಟೇ ಬರ್ತಾ ಐತೆ. ಓಕೆ, ಕರೆಕ್ಟಾಗಿ ನಮ್ಮದು ಸಿಗುತ್ತೆ ನೋಡಿ. ಇಲ್ಲಿಗೆ ಸ್ಟಿಚಿಂಗ್, ಇಲ್ಲಿ ಕಟಿಂಗ್ ಮಾಡಿದ್ರೆ ಇಲ್ಲಿಗೆ ಸ್ಟಿಚಿಂಗ್ ಸಿಗುತ್ತೆ. ಈಗ ನಾನು ಏನು ಮಾರ್ಕ್ ಮಾಡಿದ್ದೀನಿ ಅಲ್ಲಿ ಕರೆಕ್ಟಾಗಿ ನಮ್ಮದು ಸ್ಟಿಚಿಂಗ್ ಸಿಗ್ತಾ ಇದೆ. ತೋರಿಸ್ತೀನಿ ಝೂಮ್ ಮಾಡಬೇಕಾದ್ರೆ. ಕೆಲವೊಂದು ಸಲ ನೀವು ಕರೆಕ್ಟಾಗಿ ತೋರಿಸಿಲ್ಲ ಅಂತ ನೋಡಿ, ನಾನೇನು ಮಾರ್ಕ್ ಮಾಡಿದ್ದೀನಿ ಅಲ್ಲಿಗೆ ಕರೆಕ್ಟಾಗಿ ಸ್ಟಿಚ್ ಬರ್ತಾ ಇದೆ ನೋಡಿ. ಇಲ್ಲಿಗೆ ಬಂದರೆ ಸ್ಟಿಚಿಂಗ್ ನಮ್ಮದು ಕರೆಕ್ಟ್ ಆಯಿತು. ಹಂಗಾಗಿ ಯಾವುದು ಏನು ನಾನೀಗ ತೆಗೆದುಕೊಂಡಿದ್ದೀನೋ ಅದು ಕರೆಕ್ಟ್ ಅಳತೆ. ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಮಾರ್ಕಿಂಗ್ ಮಾಡಿದ್ದೀನಿ ಅಷ್ಟೇ. ಈ ಕಡೆದು ಕೂಡ ನೀಟಾಗಿ ಮಾರ್ಕಿಂಗನ್ನು ಮಾಡ್ಕೊಂಬಿಡೋಣ, ಯಾಕಂದರೆ ಆ ಕಡೆ ಈ ಕಡೆ ಆಗೋ ಚಾನ್ಸಸ್ ಇರುತ್ತೆ. ಆಮೇಲೆ ಫ್ರಂಟ್ ಪಾರ್ಟ್ ವರ್ಕ್ ಆಗಿರೋದ್ರಿಂದ ತೋಳು ಆಲ್ರೆಡಿ ಕಟ್ ಮಾಡಿ ಇಟ್ಬಿಟ್ಟಿದ್ದೀವಿ. ಈ ಥರ ಕೊಟ್ಟಾಗ ಸ್ವಲ್ಪ ಇದು ಮಾಡಬೇಕಾಗುತ್ತೆ. ನಾನಿಲ್ಲಿ ನೆಕ್ಕಿನ ಅಗಲ ಬಂದು ಅದು ನಾಲ್ಕೂವರೆ ಇರೋದ್ರಿಂದ ಐದು ಇಂಚಿಗೆ ಮಾಡ್ಕೊತೀನಿ. ನೆಕ್ಕಿನ ಅಗಲ ಐದು ಇಂಚು ನೋಡಿ, ಫುಲ್ಲು ನಾವು ತೊಗೊಬೇಕಾಗುತ್ತೆ. ಇಲ್ಲಿ ಎಷ್ಟಿದೆಯೋ ಅಷ್ಟನ್ನು ಕೂಡ ನಾವು ತೊಗೊಬೇಕಾಗುತ್ತೆ. ಇಲ್ಲಿ ಐದು ಇಂಚಿದೆ, ಇಲ್ಲೇನು ಗ್ಯಾಪ್ ಕೊಟ್ಟಿದ್ದಾರೆ ಇದು ಕೂಡ ಬೇಕು, ಇದಿದ್ರೇ ನೀಟಾಗಿ ಬರೋದು. ಇಷ್ಟು ಫುಲ್ಲು ನೆಕ್ಕನ್ನು ತೆಗೆದುಕೊತಾ ಇದ್ದೀನಿ. ಇಲ್ಲಿ ಏನು ಇದೇ ಫುಲ್ಲು ತೊಗೊತಾ ಇದ್ದೀವಿ. ಬ್ಲೌಸ್ ಉದ್ದ ಇಲ್ಲಿಂದ ಕೌಂಟ್ ಮಾಡ್ಕೊಳ್ಳೋಣ, ಹಾಫ್ ಇಂಚ್ ಮೇಲ್ಗಡೆಯಿಂದ ಕೌಂಟ್ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ನಾನು ಅಲ್ಲೇನು ತೆಗೆದುಕೊಂಡಿದ್ನೋ ಟೂ ಆ್ಯಂಡ್ ಹಾಫ್, ಇಲ್ಲೂ ಕೂಡ ಟೂ ಆ್ಯಂಡ್ ಹಾಫನ್ನೇ ತೊಗೊತಾ ಇದ್ದೀನಿ. ಯಾವುದೇ ಚೇಂಜಸ್ ಇರಲ್ಲ, ಅಷ್ಟೇ ಸಾಕು. ಎರಡು ಇಂಚು ರೆಡಿ ಬರುತ್ತೆ. ಇಲ್ಲಿ ಏನಿದೆಯೋ ಅಷ್ಟಕ್ಕೆ ರೆಡಿ ಸಿಗುತ್ತೆ ನಮಗೆ. ಇಲ್ಲಿ ಇಷ್ಟು ತಗೊಂಡ್ರೆ ಅಷ್ಟೇನೇ ರೆಡಿ ಸಿಗೋದು, ಇಲ್ಲಾಂದರೆ ತುಂಬ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಇದು ಬಂದು ಬ್ಯಾಕಲ್ಲಿ ಏನು ಆರು ಇಂಚ್ ತೆಗೆದುಕೊಂಡಿದ್ನೋ ಫ್ರಂಟಲ್ಲೂ ಕೂಡ ನಾನು ಆರು ಇಂಚೆ ತೊಗೊತಾ ಇದ್ದೀನಿ. ನೀಟಾಗೊಂದು ಹಾಕ್ಕೊಳ್ಳಿ, ಇಲ್ಲಿಂದ ಈ ಥರ ಕೊಟ್ಕೊಳ್ಳಿ, ಸರಿನಾ? ಇಲ್ಲಿಂದ ಮತ್ತೆ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಮುಕ್ಕಾಲು ಇಂಚ್ಗೆ ನೋಡ್ತಾ ಇರ್ಬೋದು, ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕ್ ಹಾಕ್ಕೊಂಡು ಇದನ್ನು ಕೂಡ ಅಷ್ಟೇ ನೀಟಾಗೊಂದು ಶೇಪನ್ನು ಕೊಟ್ಕೊಂಬಿಡೋಣ. ನೋಡಿ, ಈ ರೀತಿ ಶೇಪ್ ಕೊಟ್ಟಾಯಿತು. ಇಲ್ಲಿಂದ ಟು ಇಂಚಸ್ಸು ನೋಡಿ, ಇದು ಕೆಳಗಡೆಗೆ ಹೋಗಿ ಇದು ಬಂದು ಇದಕ್ಕೆ ಮಾರ್ಜಿನ್ ಸಿಗುತ್ತೆ ಆ ಬ್ಯಾಕ್ ಪಾರ್ಟಿಗೆ. ಇಲ್ಲಿಂದ ಬಂದು ಫ್ರಂಟ್ ಪಾರ್ಟಿಗೆ ಮಾರ್ಜಿನ್ಗೆ ಹೋಗುತ್ತೆ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟಲ್ಲಿ ಇಲ್ಲಿಂದ ನಾನು ಹತ್ತು ಇಂಚು ಪ್ಲಸ್ ಹಾಫ್ ಇಂಚು ಹನ್ನೊಂದು ಹತ್ತುವರೆಗೆ ನೋಡಿ ಕರೆಕ್ಟಾಗಿ ನಾನು ಏನು ಮಾರ್ಕ್ ಹಾಕಿದ್ನೋ ಹತ್ತುವರೆಗೆ ಅದು ಕರೆಕ್ಟಾಗಿ ಸಿಗ್ತಾ ಇದೆ ನನಗೆ. ಹತ್ತುವರೆಗೆ ಇಲ್ಲಿಂದ ಹತ್ತುವರೆಗೆ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಮ್ಮದು ಡಾಟ್ ಪಾಯಿಂಟ್ ಅನ್ನೋದು ನಮ್ಗೆ ಇಲ್ಲಿ ಸಿಗುತ್ತೆ. ಡಾಟ್ ಪಾಯಿಂಟನ್ನು ಇಲ್ಲಿ ಇಟ್ಕೊಳ್ಳೋಣ. ಮತ್ತು ಇಲ್ಲೂ ಕೂಡ ಸ್ಲೋಪ್ ನಾವು ತೆಗಿಲೇಬೇಕು. ಏನು ಬ್ಯಾಕಲ್ಲಿ ಸ್ಲೋಪನ್ನು ತೆಗೆದಿದ್ದೀವಿ, ಫ್ರಂಟಲ್ಲೂ ಕೂಡ ಸ್ಲೋಪ್ ತೆಗಿಬೇಕಾಗತ್ತೆ. ಬ್ಲೌಸಿನ ಉದ್ದ ಬಂದು ಹದಿಮೂರು ಇಂಚ್ ಐತೆ. ಹದಿನಾಲ್ಕು, ಹದಿನೈದು, ಹದಿನೈದು ಇಂಚು ನಾನು ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಅಕಸ್ಮಾತು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಏನು ಮಾಡಿ, ಏನು ಬ್ಲೌಸ್ ಅವ್ರದ್ದು ರೆಡಿ ಬ್ಲೌಸ್ ಇರುತ್ತೆ, ಈ ಶ್ ಈ ಶೋಲ್ಡರ್ ಸ್ಟಿಚಿಂದ ಹಿಡಿದು ಇಲ್ಲಿವರೆಗೂ ತೊಗೊಂಡು ಅದಕ್ಕೆ ಒಂದು ಇಂಚ್ ಸೇರಿಸ್ಕೊಳ್ಳಿ. ಆಮೇಲೆ ನಾವು ಬೆಡ್ ಪಟ್ಟಿನ ಎಕ್ಸ್ಟ್ರಾ ತೊಗೊಬೇಕಾಗತ್ತೆ. ಇಲ್ಲಿಂದ ಹಿಡ್ಕೊಂಡು ಇನ್ನೂ ಕರೆಕ್ಟ್ ಮೆಥಡ್ ಅಂದರೆ ಇದೇ ಓಕೆ. ಹತ್ತು ಕಾಲು ಫ್ರೆಂಡ್ಸ್, ಹತ್ತು ಕಾಲಿದೆ ಇದು. ಕರೆಕ್ಟಾಗಿ ಎಷ್ಟಿದೆಯೋ ಅಷ್ಟೇ ತೆಗೆದುಕೊಳ್ಳಿ, ಜಾಸ್ತಿನೂ ಬೇಡ ಕಡಿಮೆನೂ ಬೇಡ. ಹತ್ತು ಕಾಲು ನೋಡಿ, ಕರೆಕ್ಟಾಗಿ ಹತ್ತು ಕಾಲು ಐತೆ. ಹತ್ತು ಕಾಲಿಗೆ ಒಂದು ಇಂಚ್ ಸೇರಿಸ್ಕೊಳ್ಳೋಣ. ಹನ್ನೊಂದು, ಹತ್ತು ಕಾಲು, ಹನ್ನೊಂದು ಕಾಲು ನೋಡಿ, ಕರೆಕ್ಟಾಗಿ ಇಲ್ಲಿಂದ ಹನ್ನೊಂದು ಕಾಲಿಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಅದನ್ನು ಒಂದು ಲೈನ್ ಎಳ್ಕೊಳ್ಳಿ, ಈ ಥರ ಒಂದು ಲೈನ್ ಎಳ್ಕೊಳ್ಳೋಣ. ಇಲ್ಲಿಂದ ಒಂದು ಇಂಚ್ ಮೇಲ್ಗಡೆ ಒಂದು ಮಾರ್ಕ್ ಹಾಕೋಣ. ಮತ್ತು ಇದು ಬ್ಲೌಸಲ್ಲಿ ಎಷ್ಟು ದೂರಕ್ಕೆ ಒಂದು ಇಲ್ಲಿಂದ ಮಾರ್ಕ್ ಹಾಕಿದ್ದಾರೆ ನೋಡ್ಕೊಳ್ಳಿ. ಏನು ಫಸ್ಟು ಡಾಟ್ ಪಾಯಿಂಟ್ ಏನಿದೆ ಅದು ನೋಡಿ, ಇಲ್ಲಿಂದ ಎರಡು ಮುಕ್ಕಾಲ್ಗಿದೆ ಫ್ರೆಂಡ್ಸ್ ಕರೆಕ್ಟಾಗಿ. ಅದಕ್ಕೆ ನಾವು ಸ್ಟಿಚಿಂಗ್ ಇಲ್ಲಿಗೆ ಹೋಗಿರುತ್ತೆ, ಮೂರು ಇಂಚ್ಗೆ ಫಸ್ಟ್ನೇ ಪಾಯಿಂಟನ್ನು ಹಾಕೋಬೇಕು. ಅಂದರೆ ಸ್ಟಿಚಿಂಗು ಸೇರಿಸಿ ಸ್ಟಿಚಿಂಗ್ ಇಷ್ಟಕ್ಕೆ ಹೋಗುತ್ತಲ್ಲ, ಎರಡು ಮುಕ್ಕಾಲು ಸಿಕ್ತಲ್ಲ ನಮಗೆ ಇಲ್ಲಿಗೆ. ಇಲ್ಲಿಂದ ಮೂರು ಎರಡೂವರೆ ಅಥವಾ ಎರಡು ಮುಕ್ಕಾಲ್ಗೊಂದು ಮಾರ್ಕ್ ಹಾಕ್ತಾ ಇದ್ದೀನಿ ನಾನು.
ಇಲ್ಲಿಂದ ಒಂದು ಶೇಪನ್ನು ಹಿಂಗೆ ಕೊಟ್ಕೊಳ್ಳೋಣ. ಏನು ಇಲ್ಲಿ ಮೇಲ್ಗಡೆ ಒಂದು ಇಂಚ್ಗೆ ಹಾಕ್ಕೊಂಡೆ, ಅಲ್ಲಿಂದ ಅಷ್ಟು ಕೊಟ್ಕೊಳ್ಳಿ. ಇಲ್ಲಿ ಸೆಂಟರಲ್ಲಿ ಒಂದು ಮೂರು ಇಂಚಷ್ಟು ಹೈಟ್ ಕೊಟ್ಕೊಳ್ಳೋಣ. ನೋಡಿ, ಈ ರೀತಿ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಇದನ್ನು ಬಂದು ಈ ಥರ ಮಾಡ್ಕೊಳ್ಳಿ. ನಮಗೇನಾಗುತ್ತೆ ಅವಾಗ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ. ಆಮೇಲೆ ಸ್ಟಿಚಿಂಗ್ ಬಂದು ನಮ್ದು ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ. ಸ್ಟಿಚಿಂಗ್ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಇಲ್ಲಿಗೆ ಫ್ರೆಂಡ್ಸ್ ಬರೋದು, ಇಲ್ಲಿಗೆ ಬರುತ್ತೆ. ನಮಗೇನು ಈಗ ಮೂರುವರೆಗೆ ತೊಗೊಂಡಿದ್ವು ಕರೆಕ್ಟಾಗಿ ಸಿಗುತ್ತೆ. ಆಮೇಲೆ ನಾವು ಬೆಲ್ಟ್ ಪಟ್ಟಿಯನ್ನು ತೆಗೆದುಕೊಳ್ಳೋಣ. ಬೆಲ್ಟ್ ಪಟ್ಟಿ ಬಂದು ಮೂರುವರೆ ಏನು ರೆಡಿ ಇದೆ ಬ್ಲೌಸಲ್ಲಿ ನೋಡ್ಕೊಳ್ಳಿ, ಬೆಲ್ಟ್ ಪಟ್ಟಿ ಎಷ್ಟಿದೆ ಅಂತ. ರೆಡಿ ಮೂರು ಇಂಚಿದೆ, ಮೂರುವರೆ ತೆಗೆದುಕೊಳ್ಳೋಣ. ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ ಇಲ್ಲಿ ಮೂರುವರೆಗೆ. ಇದು ಒಂದು ಲೈನ್ ಹಾಕ್ಕೊಳ್ಳಿ ನೀವು ಕರೆಕ್ಟಾಗಿ. ಲೈನ್ ಹಾಕ್ಕೊಂಡು ಸೆಂಟ್ರಲ್ಲಿ ಮೂರು ಇಂಚ್, ಮೂರುವರೆ ಇಲ್ಲಿದೆ, ಮೂ ಎರಡೂವರೆ ಇಲ್ಲಿ ಹಾಕ್ಕೊಳ್ಳಿ. ಇಲ್ಲಿ ಬಂದು ಎರಡು ಮುಕ್ಕಾಲು ಅಥವಾ ಮೂರು ಇಂಚು ಈ ಥರ ಹಾಕ್ಕೊಂಡು ಇವೆಲ್ಲ ಲೈನ್ಗಳನ್ನು ನೀಟಾಗಿ ಸೇರಿಸ್ಕೊಳ್ಳಿ. ಇದು ನಮ್ಮ ಬೆಲ್ಟ್ ಪಟ್ಟಿ ರೆಡಿ ಆಯಿತು. ಈಗ ಕಟಿಂಗ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಸ್ಲೋಪ್ ಕಟ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನು ಮರಿಬೇಡಿ, ಸ್ಲೋಪ್ ಕಟ್ ಮಾಡ್ಕೊಂಡ್ಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ನಿಮ್ಮದು. ನೋಡಿ ಇಲ್ಲಿ ಮತ್ತು ಇನ್ನೊಂದ್ಸಲ ಚೆಕ್ ಮಾಡಿ. ನಮ್ಮ ಬೆಲ್ಟ್ ಪಟ್ಟಿ ಏನಿದೆ ಮೇಲ್ಗಡೆ ಪಾರ್ಟ್ ಇದು ಇದೇನಿದೆ ರೆಡಿ, ಇದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಇರಬೇಕು. ನಮ್ದು ಏನು ರೆಡಿ ಇದೆ ಇದು ಒಂದು ಇಂಚ್ ಎಕ್ಸ್ಟ್ರಾ ಇತ್ತು ಅಂದರೆ ನಮ್ಮದು ಕರೆಕ್ಟಾಗಿದೆ ಅಂತ. ಯಾಕಂದರೆ ಇಲ್ಲಿಗೆ ರೆಡಿ ಟು ಸ್ಟಿಚ್ ಬರುತ್ತೆ. ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಇಂಚ್ ಹೋಗುತ್ತೆ. ಟೋಟಲ್ ಆಗಿ ಒಂದು ಇಂಚ್ ಮೈನಸ್ ಮಾಡಬೇಕು. ನಮ್ಮದು ರೆಡಿ ಇಲ್ಲಿಗೆ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ಡೌನಿಂಗನ್ನು ಕೊಟ್ಕೊಳ್ಳೋಣ ಇದನ್ನು. ನೋಡಿ, ಇನ್ನೊಂದು ಸ್ವಲ್ಪ ಡೌನಿಂಗ್ ಕೊಟ್ಕೊತಾ ಇದ್ದೀನಿ ಇದನ್ನು. ಇವಾಗ ನಮ್ಮದು ಕರೆಕ್ಟಾಗಿ ರೆಡಿ ಸಿಗುತ್ತೆ. ಇಲ್ಲಿ ನಾವು ಯಾವುದೇ ಡಾಟ್ ಹಿಡಿತಾ ಇಲ್ಲ ನೋಡಿ.
ಸೈಡಲ್ಲಿ ನಾವು ಯಾವುದೇ ಡಾಟನ್ನು ಹಿಡಿಯಲ್ಲ, ಇಲ್ಲಿ ಯಾವುದೇ ಡಾಟ್ ಹಿಡಿಯಲ್ಲ ನಾವು. ಈಗ ಎತ್ತಿಟ್ಕೊಳ್ಳೋಣ. ಬೆಡ್ ಪಟ್ಟಿಗೆ ಏನು ಮಾರ್ಕಿಂಗ್ ಹಾಕ್ಕೊಂಡಿದ್ವಿ ಇದನ್ನು ನೀಟಾಗಿ ಕಟ್ ಮಾಡ್ಕೊತೀನಿ ಬೆಡ್ ಪಟ್ಟಿನ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ನಂಗೆ ಕಟ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಮೂರು ಇಂಚು ಏನಿರುತ್ತೆ ಅಷ್ಟಕ್ಕೆ ನಾವು ಮೈನ್ ಲೈನಿಂಗ್ ಕಟ್ ಮಾಡ್ಕೊತೀವಿ. ಕಾಲಿಂಚು ಮೈನ್ ಮೈನ್ ಫ್ಯಾಬ್ರಿಕನ್ನು ಎಕ್ಸ್ಟ್ರಾ ನನಗೆ ಕಾಲು ಇಂಚಷ್ಟೇ ಎಕ್ಸ್ಟ್ರಾ ನನಗೆ ಕಟ್ ಮಾಡ್ಕೊಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಈಗ ಬೆಡ್ ಪಟ್ಟಿ ರೆಡಿ ಆಯಿತು, ಮತ್ತು ಇದು ಬಾಡಿ ಪಾರ್ಟ್ ರೆಡಿ ಆಯಿತು. ಈಗ ನಾವು ಏನು ಬ್ಯಾಕ್ ಪಾರ್ಟ್ ಇದೆ ಅದನ್ನು ಕ್ಲೀನಾಗಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿಗೆ ಸ್ಟಿಚ್ ಬರಬೇಕು, ಹಂಗೆ ನೋಡ್ಕೊಳೋದ್ರಿಂದ ಏನು ಇಲ್ಲಿ ಸೈಡ್ ಕಟ್ ಮಾಡೋಕ್ಕೆ ಹೇಳ್ತೀನಿ, ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ ನಾನು. ನೀವು ನೆಕ್ ಏನಾದರೂ ಮಾಡ್ತೀನಿ ಅಂದರೆ ದಯವಿಟ್ಟು ನೆಕ್ ಏನು ಕಟ್ ಮಾಡ್ಕೊಬೇಡಿ. ನೋಡಿ, ನಮ್ಮ ಬ್ಯಾಕ್ ಪಾರ್ಟ್ ರೆಡಿ ಆಯಿತು, ಬೆಡ್ ಪಟ್ಟಿ ರೆಡಿ ಆಯಿತು, ಮತ್ತು ಫ್ರಂಟ್ ಪಾರ್ಟ್ ಕೂಡ ರೆಡಿ ಆಯಿತು. ಈಗ ನೋಡಿ, ನಮ್ಮದು ಬ್ಯಾಕು ಫ್ರಂಟು ನೋಡಿ ಇಷ್ಟು ಎಕ್ಸ್ಟ್ರಾ ತಗೊಂಡಿದ್ರು ಕೂಡ ನಮ್ಮದು ಇದಾಗುತ್ತೆ. ಏನು ಬೆಡ್ ಪಟ್ಟಿ ಅಟ್ಯಾಚ್ ಮಾಡ್ಕೊತೀವಿ ಅವಾಗೆಲ್ಲ ಕರೆಕ್ಟ್ ಆಗುತ್ತೆ ಫ್ರಂಟ್ ಪಾರ್ಟು. ಈಗ ನಾವು ತೋಳು ಎಲ್ಲವೂ ಕೂಡ ರೆಡಿ ಆಯಿತು. ಇದು ಬ್ಲೌಸ್ ಕಟ್ಟಿಂಗ್. ಈಗ ಇದೇನಿದೆ ಲೈನಿಂಗ್ ಅದನ್ನು ಕಟ್ ಮಾಡ್ಕೊಳ್ಳೋಣ. ಇದು ತುಂಬಾ ಬಟ್ಟೆ ಚಿಕ್ಕ ಅಳತೆ ಆಗಿರೋದ್ರಿಂದ ತುಂಬಾ ಬಟ್ಟೆ ಉಳೀತು. ಡೋರಿಗೆಲ್ಲ ನಾನು ಇದರಲ್ಲಿ ಮಾಡ್ಕೊತೀನಿ. ಮತ್ತು ತೋಳಿಗಾಗಿರ್ಬೋದು ಏನು ನಾವು ಕಟ್ ಮಾಡೋಷ್ಟಿಲ್ಲ. ಇಲ್ಲಿ ತೋಳಿಗೆ ನಾವು ಬಟ್ಟೆ ಎಕ್ಸ್ಟ್ರಾ ಬಟ್ಟೆಯನ್ನು ಕೊಡಬೇಕಾಗುತ್ತೆ. ಉದ್ದ ತೋಳಾಗಿರೋದ್ರಿಂದ ಕೊಡೋಣ. ತೋಳು ರೆಡಿ ಆಯಿತು. ತೋಳಿಗೆ ಲೈನಿಂಗಿಗೆ ಬಟ್ಟೆಯನ್ನು ಕೊಡಬೇಕು.
ಇಲ್ಲಿ ಲೈನಿಂಗ್ ಏನು ಇಷ್ಟೇ ಕಟ್ ಮಾಡಬೇಕು ಅಂತ ಏನಿಲ್ಲ, ಒಂದೊಂದು ಒಂದು ಸ್ವಲ್ಪ ಜಾಸ್ತಿ ನನಗೆ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ನೀವೇನೇ ಮಾಡಿ ಪ್ರೆಸ್ಸಿಂಗ್ ಮಾಡ್ಕೊಂಡು ಮಾಡಿ, ಅವಾಗ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಎಲ್ಲೂ ರಿಂಕಲ್ಸ್ ಅನ್ನೋದಿರಲ್ಲ. ಆವಾಗ ನಿಮ್ಗೇನಾಗುತ್ತೆ, ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಇದು ಫ್ರಂಟ್ ಪಾರ್ಟು ಕೂಡ ರೆಡಿ ಆಯಿತು. ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ನಾವು ಇನ್ನೂ ಎರಡು ಪೀಸನ್ನು ಕೊಡಬೇಕಾಗತ್ತೆ. ತೋಳಿಗೆ ಪೀಸನ್ನು ಕೊಡಬೇಕಲ್ಲ, ಇದರಲ್ಲಿ ಕೊಟ್ಕೊತೀನಿ.
ಲೈನಿಂಗಿಂತ ಮೇನ್ ಫ್ಯಾಬ್ರಿಕ್ಕಿಗಿಂತ ಒಂದು ಕಾಲು ಇಂಚ್ ಕಡಿಮೆ ಅನ್ನಂಗಿರಲಿ ಲೈನಿಂಗ್, ಅವಾಗಷ್ಟೇ ಫಿನಿಶಿಂಗ್ ಚೆನ್ನಾಗಿ ಬರೋದು. ಈಗ ನಮ್ಮದು ಎಲ್ಲ ಪೀಸ್ಗಳು ರೆಡಿ ಆಯಿತು ನೋಡಿ. ಸ್ಟಿಚಿಂಗ್ ಬೇಕು ಅಂದರೆ ತೋರಿಸ್ತೀನಿ, ಇಲ್ಲ ಅಂದರೆ ಏನಿಲ್ಲ. ಕೆಲವೊಂದು ಸಲ ಅಷ್ಟೇ ನಿಮ್ಗೆ ಸ್ಟಿಚಿಂಗ್ ಬೇಕಾಗೋದು, ನೋಡಲ್ಲ, ಹಂಗಾಗಿ ನಾನೇನು ತೋರಿಸಲ್ಲ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends, ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thank you.